ಚೆನ್ನಾಗಿದೆ.
ಇಲ್ಲಿ ಬಂದು ಎರಡನೇ ವಾರಕ್ಕೆ ರಾಯರು ಕನ್ಸಿಗೆ ಬಂದಿದ್ರು, ನಮಗೆ ತುಂಬಾ ಸಂತೋಷ ಆಯ್ತು.
ಹಾಂ,
ಏನು ಅನ್ನಿಸ್ತಾ ಇದೆ ಮೇಡಮ್, ನೀವು ರಾಯರ ಬಗ್ಗೆ ಮಾತಾಡ್ತಿದ್ರೆ ಕಣ್ಣಲ್ಲಿ ನೀರು ತುಂಬ್ಕತ್ತಿದೆ ನಿಮಗೆ.
ರಾಯರು ಎಲ್ಲರಲ್ಲೂ ಎಲ್ಲ ಕಡೆನೂ ಇರ್ತಾರೆ ರಾಯರು. ಹಾಗಾಗಿ ಒಳ್ಳೇದಾಗಿರೋದ್ರಿಂದ ನೋಡಿ ಈ ಕಾಯಿಗಳೇ ಸಾಕ್ಷಿ. ಏನಂತಂದ್ರೆ ನೋಡಿ, ಯಾರೇ ಆಗಲಿ ಕಷ್ಟ ಹೇಳ್ಕೊಬೇಕಂತಂದ್ರೆ ಯಾರನ್ನಾರು ಒಬ್ರು ಕ ಅಂಥದ್ರಲ್ಲಿ ರಾಯರು ಈಗಿನ ಕಲಿಯುಗದಲ್ಲಿ ಇದ್ದೇ ರಾಯರು ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ. ರಾಯರು ಏನೋ ಕಷ್ಟ ಬಂದಾಗ ನಾವು ಒಂದ್ಸಲ ರಾಯರನ್ನ ಕಣ್ಣು ಕೈ ಮುಗಿದ್ರೆ ಸಾಕು, ನಮಗೆ ಆ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ.
ಆ ಪ್ರಾಬ್ಲಮ್
ಹೆಸರು ವಿಜಯ್ ಕುಮಾರ್ ಅಂತ, ನಾನು ಮೂಡ್ಲಪಳ್ಳಿಯಿಂದ ಬರ್ತಾ ಇದ್ದೀನಿ ಸರ್.
ಎಲ್ಲಿಂದ ಬರ್ತಾ ಇರೋದು ಸರ್? ಸರ್, ಈ ಕ್ಷೇತ್ರಕ್ಕೆ ಎಷ್ಟನೇ ಬಾರಿ ಬರ್ತಾರೆ?
ಈ ಸಿ ಕ್ಷೇತ್ರಕ್ಕೆ ನಾನು ನಾಲ್ಕನೇ ಬಾರಿ ಬರ್ತಾ ಇರೋದು. ಎಲ್ಲರೂ ಹೇಳ್ತಾ ಇದ್ರು ಹೊನ್ನಗನಹಟ್ಟಿ ಹತ್ರ ರಾಯರ ಮಠ ಇದೆ, ಅಲ್ಲಿ ಅಲ್ಲಿ ಕಾಯಿ ಕಟ್ಟಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರು.
ಕಾಯಿ ಕಟ್ಟಿದ್ರೆ ಒಳ್ಳೇದಾಗ.
ನಮಗೆ ಗೊತ್ತಿರಲಿಲ್ಲ. ನಾವು ವರ್ಷ ವರ್ಷನೂ ಪಾದಯಾತ್ರೆ ರಾಯರ ಮಠಕ್ಕೆ ಹೋಗ್ತಾ ಇದ್ದೋ, ಪಾದಯಾತ್ರೆ ಹೋಗ್ತಾ ಇದ್ದೋ. ಹಾಗಾಗಿ ಇಲ್ಲಿ ಯಾರು ಹೇಳಿದ್ರು ಇಲ್ಲಿ ಒಳ್ಳೇದಾಗತ್ತೆ ಹೋಗ್ರಿ ಅಂತ ಹೇಳಿದ್ರು, ಕಾಯಿ ಕಟ್ಟಿದ್ರೆ ಒಳ್ಳೇದಾಗತ್ತೆ. ನಾವು ಇಲ್ಲಿಗೆ ಬಂದು ಬಂದು ನಾಲ್ಕನೇ ವಾರ ಆಗಿದೆ, ಕಾಯಿ ಕಟ್ಟಿದ್ದೀವಿ. ನಮಗೆ ತುಂಬ ಒಳ್ಳೇದು ಆಗಿದೆ, ಒಳ್ಳೇದು ಆಗ್ತಾನೂ ಇದೆ. ಹಾಗಾಗಿ ಒಳ್ಳೇದು ಆಗ್ತಾ ಇದೆ. ನಾಲ್ಕನೇ ವಾರ ಕಾಯಿ ಕಟ್ಟಿದ್ದೀವಿ ಸರ್ ನಾವು.
ನಾವು ಆರೋಗ್ಯ ಕೇಳ್ಕೊಂಡು ಬಂದಿದ್ದು,
ಆರೋಗ್ಯ ಆಯುಷ್ ಎಲ್ಲ ಕೇಳಿದ್ರೆ ಚೆನ್ನಾಗೇ ಆಗ್ತಾ ಇದೆ, ಏನು ಪ್ರಾಬ್ಲಮ್ ಏನಿಲ್ಲ, ಚೆನ್ನಾಗಿದೆ.
ಆರೋಗ್ಯ ಸುಧಾರಿಸಿದೆ. ಇಲ್ಲಿ ಬಂದು ಎರಡನೇ ವಾರಕ್ಕೆ ರಾಯರು ಕನ್ಸಿಗೆ ಬಂದಿದ್ರು, ನಮಗೆ ತುಂಬಾ ಸಂತೋಷ ಆಯ್ತು.
ಹಾಂ,
ಏನು ಅನ್ನಿಸ್ತಾ ಇದೆ ಮೇಡಮ್, ನೀವು ರಾಯರ ಬಗ್ಗೆ ಮಾತಾಡ್ತಿದ್ರೆ ಕಣ್ಣಲ್ಲಿ ನೀರು ತುಂಬ್ಕತ್ತಿದೆ ನಿಮಗೆ.
ರಾಯರು ಎಲ್ಲರಲ್ಲೂ ಎಲ್ಲ ಕಡೆನೂ ಇರ್ತಾರೆ ರಾಯರು. ಹಾಗಾಗಿ ಒಳ್ಳೇದಾಗಿರೋದ್ರಿಂದ ನೋಡಿ ಈ ಕಾಯಿಗಳೇ ಸಾಕ್ಷಿ. ಏನಂತಂದ್ರೆ ನೋಡಿ, ಯಾರೇ ಆಗಲಿ ಕಷ್ಟ ಹೇಳ್ಕೊಬೇಕಂತಂದ್ರೆ ಯಾರನ್ನಾರು ಒಬ್ರು ಕ ಅಂಥದ್ರಲ್ಲಿ ರಾಯರು ಈಗಿನ ಕಲಿಯುಗದಲ್ಲಿ ಇದ್ದೇ ರಾಯರು ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲರೂ ರಾಯರನ್ನ ಕಾ ಕೈ ಹಿಡೀರಿ, ಎಲ್ಲರನ್ನೂ ರಾಯರ್ ಕೈ ಕೈ ಹಿಡಿತಾರೆ. ಹಾಗಾಗಿ
ಸರ್, ನಿಮ್ಮ ಜೀವನದಲ್ಲಿ ಏನಾರು ಆ, ರಾಯರು ಪವಾಡ, ನೀವೇನೋ ಕಷ್ಟದಲ್ಲಿರೋ ಟೈಮಲ್ಲಿ ರಾಯರು ನೆನ್ಸ್ಕೊಂಡಿದ ತಕ್ಷಣ ಅದಾಯ್ತು ಅಂತ,
ಆಗಿದೆ ಸರ್, ತುಂಬ ಆಗಿದೆ ಸರ್, ಎಷ್ಟು ಅಂತ ಹೇಳೋಕ್ಕಾಗೋದಿಲ್ಲ, ತುಂಬ ಆಗಿದೆ.
ಎಷ್ಟೊಂದಾಗಿದೆ, ತುಂಬಾ ಆಗಿದೆ, ತುಂಬಾ ಆಗಿದೆ.
ರಾಯರು ನೆನ್ಸ್ಕೊಂಡಾಗೆಲ್ಲ ನಮ್ಮನ್ನು ಕಾಪಾಡಿದ್ದಾರೆ. ಒಂದ್ಸಲ ಅಲ್ಲ, ನಾವು ಹೇಳೋದಕ್ಕೆ ಆಗೋದಿಲ್ಲ. ಎಷ್ಟು ಸಲ ಅಂದರೆ ನಾವು ರಾಯರ ಏನೋ ಕಷ್ಟ ಬಂದಾಗ ನಾವು ಒಂದ್ಸಲ ರಾಯರನ್ನ ಕಣ್ಣು ಕೈ ಮುಗಿದ್ರೆ ಸಾಕು, ನಮಗೆ ಆ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ.
ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಲಿ ಅಂತಲ್ಲ, ನಮ್ಗೆ ಒಳ್ಳೆ ಎಲ್ಲರಿಗೂ ಒಳ್ಳೆ, ನಮ್ಮ ಥರ ಎಲ್ಲರಿಗೂ ಒಳ್ಳೇದಾಗಬೇಕು. ಇಲ್ಲಿಗೆ ಬಂದು ಎಲ್ಲರಿಗೂ ಒಳ್ಳೇದಾಗಬೇಕು. ಆ ರಾಯರು ಯಾವತ್ತೂ ಎಲ್ಲರನ್ನೂ ಕಾಪಾಡಬೇಕು, ಅದೊಂದೇ ಆಸೆ ನಮಗೆ. ಹಾಗಾಗಿ.
ನಾವು ಬಂದು ಇಲ್ಲಿ ಎರಡನೇ ವಾರಕ್ಕೆ ರಾಯರ್ ನಮ್ಮ ಕನ್ಸಿಗೆ ಬಂದಿದ್ರು,
ಆ- ಆ ಸಂದರ್ಭದಲ್ಲಿ ಏನು ಅನಿಸ್ತು ಮೇಡಮ್ ನಿಮಗೆ
ತುಂಬಾ ಖುಷಿ ಆಯ್ತು, ರಾಯರ್ ಇದ್ದಾರೆ ಅಂತ ಅನಿಸ್ತು.
ರಾಯರು ಇದ್ದಾರೆ ಅಂತ ಅನ್ನಿಸ್ತು? ನೀವು ತುಂಬಾ ಭಾವುಕರಾಗ್ತಾ ಇದ್ದೀರಾ ಮೇಡಮ್ ಮಾತಾಡ್ತಾ ಮಾತಾಡ್ತಾ.